ಏನ್ ಮಾತಾಡಬೇಕು ಅಂತ ಗೊತ್ತಿಲ್ಲ ಎಲ್ಲಿಂದ ಶುರು ಮಾಡಬೇಕು ಎಲ್ಲಿ ನಿಲ್ಲಿಸ್ಬೇಕು ಯಾವುದನ್ನು ಮಾತ್ರ ಹೇಳಬೇಕು ಇದೆಲ್ಲ ಪ್ರಶ್ನೆಗಳು ನನಗೆ ಕಾಡ್ತಾ ಇದೆ ಮೊಟ್ಟ ಮೊದಲಿಗೆ ಅನಂತ್ ಅವರಿಗೆ ನನ್ನ ಹಾರ್ದಿಕ ಅಭಿನಂದನೆಗಳು ಹಾಗೂ ಹಾಸನ್ ರಘು ಅವರಿಗೆ ಅವ್ರ ಜೊತೆಯಲ್ಲೂ ನಾನು ಕೆಲಸ ಮಾಡಿದ್ದೇನೆ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ನನ್ನ ಮತ್ತು ಅನಂತ ಅವರ ಒಡನಾಟ ನಂಗೆ ಸಿಕ್ತು ನನ್ನ ಜೀವನದಲ್ಲಿ ಅದೊಂದು ದೊಡ್ಡ ಟರ್ನಿಂಗ್ ಪಾಯಿಂಟ್ ಆವತ್ತಿನಿಂದ ಅವರ ಪ್ರೀತಿ ವಿಶ್ವಾಸ ಇವತ್ತಿನವರೆಗೂ ಮುಂದುವರೆದಿದೆ ಅವ್ರ ಜೊತೆಯಲ್ಲಿ ಹಲವಾರು ಚಿತ್ರಗಳಲ್ಲಿ ಅದು ಒಳ್ಳೊಳ್ಳೆಯ ಚಿತ್ರಗಳು ಅವ್ರ ಜೊತೆಯಲ್ಲಿ ಅಭಿನಯಿಸುವಂತ ಅವಕಾಶ ನಾಟಕಗಳಲ್ಲೂ ಅವ್ರ ಜೊತೆಯಲ್ಲಿ ಅಭಿನಯಿಸುವಂತ ಅವಕಾಶ ಜೊತೆಗೆ ಅವ್ರ ಜೊತೆಯಲ್ಲಿ ಕೆಲಸ ಮಾಡುವಂತ ಕೆಲಸ ಅದು ಕೂಡ ನನಗೆ ಸಿಕ್ಕದು ಇದೆಲ್ಲವೂ ನನ್ನ ಸುಯೋಗ ಇದಕ್ಕೆ ಕಾರಣ ನನ್ನ ಮನಸ್ಸಿನಲ್ಲಿ ಸದಾ ಸ್ಮರಣೆಯಲ್ಲಿರುವ ಶಂಕರ್ ನಾಗ್ ಈಗ ಈಗ ಹೇಳಿದರು ವಿನಯ ಮೇಡಮ್ ಅವರು ಐವತ್ತು ವರ್ಷದಲ್ಲಿ ಅವರು ಫೈಟ್ ಮಾಡಿದೆ ಡ್ಯಾನ್ಸ್ ಮಾಡಿದೆ ಶ್ರೀಮಂತನ ಎದುರಿಗೆ ಹೋರಾಡದೆ ಪ್ರಣಯವಾಗಿ ಹೋರಾಡದೆ ಆದರೂ ತಮ್ಮ ಶ್ರೇಷ್ಠ ಅಭಿನಯದಿಂದ ಪದ್ಮಭೂಷಣ ಪ್ರಶಸ್ತಿನ ಪಡೆದಿರೋದು ನನಗೆ ಮೊದಲು ಹೆಮ್ಮೆ ಆಮೇಲೆ ಬೇರೆ ಎಲ್ರಿಗೂ ಹೆಮ್ಮೆ ಅವರ ಸೆಟ್ಟಲ್ಲಿ ಯಾವುದೇ ಪಾತ್ರಕ್ಕೂ ಪೂರ್ವ ತಯಾರಿ ಮಾಡಿಕೊಳ್ತಾರ ಇಲ್ವ ಯಾವುದು ಗೊತ್ತಾಗ್ತಾ ಇರಲಿಲ್ಲ ಆದರೆ ಶಾರ್ಟ್ ಅಲ್ಲಿ ಅಭಿನಯಿಸದ ಮೇಲೆ ನಮಗೆ ಗೊತ್ತಿಲ್ದಾಗೆ ಚಪ್ಪಾಳೆ ಹೊಡಿಬೇಕು ಅಂತ ಅನ್ಸಿದ್ರು ಚಪ್ಪಾಳೆ ಹೊಡಿತಾ ಇದ್ವಿ ಅದಾವರ ಅವರ ಕಾರ್ಯವೈಖರಿ ಸ್ಕ್ರಿಪ್ಟ್ ಚೆನ್ನಾಗಿಲ್ದೇ ಇದ್ರೆ ಸೀನ್ ಚೆನ್ನಾಗಿಲ್ದೇ ಇದ್ರೆ ಹದ್ದು ಬಿಸಾಕ್ತಾ ಇದ್ರು ಕರೆದು ಹೀಗ್ ಬರಿ ಹೀಗ್ ಬರೀ ಅಂತ ಎಪ್ಪತ್ತ ಒಂಬತ್ತು ಎಂಬತ್ತರಲ್ಲೋ ಜನ್ಮ ಜನ್ಮದ ಅನುಬಂಧ ಅಂತ ಒಂದು ಸಿನಿಮಾ ಶಂಕರ್ ಅವರಿಗೆ ಡೈರೆಕ್ಟ್ ಮಾಡ್ತಾ ಇದ್ರು ಜಯಂತಿ ಅವತ್ತು ಮೇಲ್ಕೋಟೆಯಲ್ಲಿ ಶೂಟಿಂಗ್ ನಮಗೆ ಅನಂತವರು ಮತ್ತೆ ಜಯಂತಿಯವರು ಒಂದು ಮುಂದಿನ ಜನ್ಮದಲ್ಲಿ ಆಗುವಂತ ಸೀಕ್ವೆನ್ಸ್ ಶಂಕರವರ ಬರೆದಿದ್ದ ಸೀನು ಚೆನ್ನಾಗಿರಲಿಲ್ಲ ಜಯಂತಿ ಮೇಡಮ್ ಬೆಳಿಗ್ಗೆನೆ ರೆಡಿಯಾಗಿ ಕೂತಿದ್ರು ವಾಗ್ವಾದ ತಮ್ಮ ಅಣ್ಣ ತಮ್ಮನಿಗೆ ನಡೀತಾ ಇತ್ತು ಅಣ್ಣ ಕರೆದು ನನಗೆ ಹೀಗೆ ಬರೀ ಅನ್ನೋರು ಅದು ಬರೀತಾ ಇದ್ದೆ ಅದನ್ನು ಮತ್ತೆ ಶಂಕರ್ಗೆ ಒಪ್ಪಿಸ್ತಾ ಇದ್ದೆ ಅವನು ಅವನ ಅವನು ಸರಿ ಇಲ್ಲ ಹಿಂಗೆ ಮಾಡ್ಬೇಕಂತ ಹೇಳಿ ಹೋಗು ಅಂತ ಸೊ ನನಗೆ ಸಣ್ಣ ಪೀಕ್ಲಾಟ್ ಸುಮಾರು ಹನ್ನೆರಡು ಹನ್ನೆರಡುವರೆವರೆಗೂ ಇದೇ ಆಯಿತು ಆಮೇಲೆ ಒಂದು ಹಂತಕ್ಕೆ ಕನ್ಕ್ಲೂಷನ್ ಬಂದರು ಆಮೇಲೆ ಶೂಟಿಂಗ್ ಆಯಿತು ಜಯಂತಿ ಮೇಡಮ್ ನಿದ್ದೆ ಮಾಡಿಬಿಟ್ಟಿದ್ರು ಅವ್ರನ್ನ ಎಪ್ಸಿ ಮತ್ತೆ ಟಚ್ ಅಪ್ ಮಾಡಿಸಿ ಆಮೇಲೆ ಸೀನ್ ಮಾಡಿದ್ರು ಅಂದರೆ ಯಾರಾದರೂ ಅಷ್ಟೇ ಅವ್ರಿಗೆ ಇಷ್ಟ ಇಲ್ಲದಿದ್ರೆ ಪ್ರೊಡಕ್ಷನ್ನಲ್ಲಿ ಸ್ವಲ್ಪ ಇರಿಸ ಇದ್ದೇ ಇರುತ್ತೆ ಅಲ್ಲೇ ಚಂದ್ರು ಅವ್ರು ಹೇಳಿದ್ರು ಹೇಳ್ದೆ ಕೇಳಿದೆ ಮೈಸೂರು ಶೂಟಿಂಗ್ ನಡೀತಾ ಇದ್ರು ಬೆಂಗಳೂರಿಗೆ ಬಂದು ಕಾರ್ ಏರ್ಪೋರ್ಟಲ್ಲಿ ಬಿಟ್ಟು ಬಾಂಬೆಗೆ ಹುಡುಕ್ ಬರ್ತಾ ಇದ್ರು ಮನೆಗೆ ಹುಡ್ಕಿದ್ರು ಇಲ್ಲ ಹೋಟ್ಲಿಗೆ ಹುಡ್ಕಿದ್ರು ಇಲ್ಲ ಎರಡು ದಿವಸ ಶೂಟಿಂಗ್ ಇರಲಿಲ್ಲ ಮೂರು ದಿವಸ ಬರ್ತಾ ಇತ್ತು ಆದರೆ ಅವರ ವಿದ್ವಂತಿಗೆ ಅವರ ಅಭಿನಯ ಕಲೆಗೆ ಅದೆಲ್ಲವನ್ನು ಸುಮಾರು ಜನ ನಿರ್ದೇಶಕರು ಸಹಿಸಿಕೊಂಡಿದ್ದಾರೆ ಒಟ್ಟಿನಲ್ಲಿ ಹೇಳೋದಾದ್ರೆ ಇಂಥ ಒಬ್ಬ ಶ್ರೇಷ್ಠ ನಟನಿಗೆ ಚಂದ್ರು ಅವ್ರು ಹೇಳಿದಾಗ ಯಾಕೆಷ್ಟು ತಡವಾಗಿ ಪದ್ಮಭೂಷಣ ಬಂತು ಗೊತ್ತಿಲ್ಲ ಆಗ್ಲಿ ಬಂದಿದೆಯಲ್ಲ ಅದಕ್ಕೆ ಸಂತೋಷಪಡ ಇನ್ನು ಏನೇನು ಬಾಕಿ ಇದೆ ಅದೆಲ್ಲವೂ ಬರಬೇಕು ದಾದಾ ಪಾಲ್ಕೆ ಅವಾರ್ಡ್ ಇವ್ರಿಗೆ ಯಾಕೆ ಕೊಟ್ಟಿಲ್ಲ ಅನ್ನೋದು ನನ್ನ ಪ್ರಶ್ನೆ ಅದು ಬರಲಿ ಭಗವಂತ ಅವ್ರ ಇಡೀ ಕುಟುಂಬಕ್ಕೆ ನೆಮ್ಮದಿ ಆರೋಗ್ಯ ಎಲ್ಲವನ್ನು ಕಾಪಾಡಲಿ ಅಂತ ಹೇಳಿ ನಾನು ದೇವರನ್ನು ಪ್ರಾರ್ಥನೆ ಮಾಡ್ಕೊತೀನಿ